ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಮೊದಲ ಮಾತಾಡೋ ವಾಯ್ಸ್ ಓವರ್ ವಿಡಿಯೋ. ಸ್ವಲ್ಪ ನಡುಕ ಇದೆ, ಆದರೆ palaou ರುಚಿ ಮಾತ್ರ ಗ್ಯಾರಂಟೀಡ್. ಮೊದಲಿಗೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ, ಈರುಳ್ಳಿ ಕಾಯಿನ ರುಬ್ಬಿಟ್ಕೊಳ್ಳೋಣ. ಆಮೇಲೆ ಮನೇಲಿರುವಂಥ ಎಲ್ಲ ತರಕಾರಿಗಳನ್ನ ಕ್ಲೀನಾಗಿ ತೊಳೆದು ಹಚ್ಚಿಟ್ಕೊಳ್ಳೋಣ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಕಾಯಿಸಿ, ಈರುಳ್ಳಿ, ಕಲ್ಲುವ, ಕಸೂರಿ ಮೇಥಿ ಎಲ್ಲ ಆದಮೇಲೆ ಎಲ್ಲ ತರಕಾರಿನ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ರುಬ್ಬಿರೋ ಅಂಥ ಪೇಸ್ಟನ್ನ ತರಕಾರಿ ಜೊತೆ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಮಸಾಲೆ ಹಾಕೋದ್ರಲ್ಲಿ ಎಷ್ಟು ಜಾಣ್ಮೆ ಬೇಕು ಗೊತ್ತಾ? ಜಾಸ್ತಿ ಹಾಕಿದ್ರೆ palaou ಆ್ಯಂಗ್ರಿ ಆಗುತ್ತೆ. ಸೊ ಕಡಿಮೆ ಹಾಕಿದ್ರೆ ಸ್ಯಾಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಖಾರದ ಪುಡಿ, ಕೊತ್ತಂಬರಿ, 4 ಗ್ಲಾಸ್ ನೀರು, 2 ಗ್ಲಾಸ್ ಅಕ್ಕಿ ಹಾಕಿ ಕೊನೆಯದಾಗಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ರುಚಿಕರವಾದ palaou, Karnataka style palav ready, ಸವಿಯಲು ಸಿದ್ಧ.